ನೀವು ನನ್ನನ್ನು ಎಷ್ಟು ಸಿನಿಮಾದಲ್ಲಿ ನೋಡಿದ್ದೀರೋ ಏನೋ, ಆದರೆ ನಾನು ಎಲ್ಲೇ ಹೋದರೂ ಕೂಡ ಯಜಮಾನ ಚಿತ್ರದ ಡೈಲಾಗ್ ಮರ್ಯಾದೆ ಇಲ್ಲ, ಅಭಿಮಾನಿಗಳು ಕೂಗಾಡಿ ಕೇಳ್ತಾರೆ. ನಾನು ಸೊಲ್ಲಾಪುರ್ಗೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲೆಲ್ಲ ಈಗ ಮಹಾರಾಷ್ಟ್ರಾಗ ಹೋಗಿದೆ, ಅದು ಎಲ್ರಿಗೂ ಗೊತ್ತಿದೆ. ಆದರೆ ಯಜಮಾನ ಚಿತ್ರನ ಮಹಾರಾಷ್ಟ್ರದ ದೂರ ದೂರದಲ್ಲಿ ಇರೋರೆಲ್ಲ ಬಂದು ಸೊಲ್ಲಾಪುರ ಥಿಯೇಟ್ರು ತುಂಬ ಚೆನ್ನಾಗಿದೆ, ಸೊಲ್ಲಾಪುರ ಥಿಯೇಟ್ರು, ಅಲ್ಲಿ ಯಜಮಾನ ಚಿತ್ರವನ್ನು ನೋಡ್ಕೊಂಡೋಗಿದ್ದಾರೆ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕಕ್ಕೆ ಹೋದರೆ ಮೊದಲು ಮಾತಾಡ್ಸೋದೆ ಯಜಮಾನ ಪಿಕ್ಚರ್ ಡೈಲಾಗ್ ಮಾತಾಡಬೇಕು ಅಂತ ಕೂಗಾಡ್ತಾರೆ. ಅಂತ ಒಂದು ಒಳ್ಳೆ ಹೆಸರನ್ನ ತಂದುಕೊಡ್ತು ನನಗೆ. ಅದಾದ ನಂತರ ಬಿಡುವಿಲ್ದಾಗೆ ಎರಡೆರಡು ಮೂರು ಚಿತ್ರಗಳಲ್ಲಿ ಮಾಡುವಂಥ ಭಾಗ್ಯ ಸಿಕ್ಕಿದ್ದು ಯಜಮಾನ ಚಿತ್ರದಿಂದ. ಹೊಡಿಬೇಕು ಚಪ್ಪಾಳೆ, ಯಾಕೆ ಯಾರು ಹೊಡಿತಾ ಇಲ್ಲ? ಆ? ನೀವು ಚಪ್ಪಾಳೆ ಹೊಡೆದ್ರೇ. ಹಾಗಾಗಿ ಭಾಳ ಏನು ಮಾತಾಡೋಕೆ ಹೋಗಲ್ಲ ನಾನು. ವಿಷ್ಣು ಸರ್ನ ನಾನು ಭಾಳ ಸಣ್ಣ ವಯಸ್ಸಲ್ಲೇ ಶಾಲೆಗೆ ಹೋಗೋವಾಗಲೇ ನಾನು ಅವ್ರನ್ನ ಮಾತಾಡ್ಸಿದ್ದೀನಿ, ಅವ್ರ ಮನೆಗೆ ಹೋಗಿದ್ದೀನಿ. ನಾಗರಾವು ಸಿನಿಮಾ ಬಿಡುಗಡೆ ಆಗಿತ್ತು. ನಾನು ಹೋದ ಶಾಲೆ ಶಂಕರ್ಪುರಂ, ಅದು ಗೌರ್ಮೆಂಟ್ ಸ್ಕೂಲು, ಅವ್ರ ಮನೆಯೂ ಅಲ್ಲೇ. ಇವತ್ತಿಗೂ ನೀವು ನೋಡ್ಬೋದು ಶಂಕರ್ಪುರಕ್ಕೆ ಹೋದರೆ. ಆ ಮನೆಗೆ ಹೋಗಿ ನಾನು ಮಾತಾಡ್ಸಿದ್ದೆ ವಿಷ್ಣು ಸರ್ನ. ಅದು ಯೂಟ್ಯೂಬಲ್ಲೆಲ್ಲ ಹೇಳಿದ್ದೀನಿ, ಕೇಳ್ಬೋದು ನೀವು. ಆವಾಗಲೇ ಅವರ ಆಶೀರ್ವಾದ ಆಯಿತು. ಆದರೆ ಅವರ ಜೊತೆಯಲ್ಲಿ ನಾನು ಪಾತ್ರ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಹಳಷ್ಟು ಸಿನಿಮಾಗಳಲ್ಲಿ ಅವ್ರ ಜೊತೆಯಲ್ಲಿ ರಮೇಶ್ ಭಟ್ ಸರ್ ಇರಬೇಕು, ನಾನಿರಬೇಕು, ಎಲ್ಲರೂ ಇರಬೇಕು, ಯಾರಾದರೂ ಒಬ್ಬರಲ್ಲ ಒಬ್ಬರು ಇರಲೇಬೇಕು ಅವ್ರ ಪಕ್ಕದಲ್ಲಿ. ಅಂಥ ಒಂದು ಭಾಗ್ಯ ನನಗೆ ಸಿಕ್ಕಿದ್ದು ಯಜಮಾನ ಚಿತ್ರದಿಂದ. ಆಮೇಲೆ ಬಹಳ ನಾನು ಎರಡು ತಿಂಗಳ ಹಿಂದೆ ತುಂಬ ಹತ್ತುಬಿಟ್ಟೆ ನಾನು. ಕಿಂಗ್ಸ್ ಕೋರ್ಟ್ ಹೋಟೆಲಲ್ಲಿ ನಮ್ಮ ಸ್ನೇಹಿತರು ಅಲ್ಲಿ ರೂಮ್ ಮಾಡಿಬಿಟ್ಟಿದ್ರು, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅದು ವಿಷ್ಣು ಸಾರ್ ಇದ್ದಂಥ ರೂಮನ್ನೇ ಬುಕ್ ಮಾಡಿಬಿಟ್ಟಿದ್ದಾರೆ, ಅದು ನನಗೆ ಬುಕ್ ಮಾಡಿದ್ದಾರೆ. ನಾನು ಇವತ್ತು ಆ ರೂಮ್ ಮುಂದೆ ಹೋದರೆ ನೋಡ್ಬೋದು ನೀವು, ವಿಷ್ಣು ಸಾರ್ ಫೋಟೋನ ಚಿತ್ರಕ ಇದು ಬಿಡುಗಡೆ ಅಲ್ಲಿ ಚಿತ್ರೀಕರಿಸಿದ್ದಾರೆ. ಅಲ್ಲಿ ನಾನು ರೂಮ್ ಒಳಗಡೆ ಹೋಗಿ ಕೂತ್ಕೊಂಡು ಹೊರಗೆ ಬಂದ್ಬಿಟ್ಟೆ, ನಾನಿರಲ್ಲ ಈ ರೂಮಲ್ಲಿ ಅಂತ ಅಂದ್ಬಿಟ್ಟು. ಸುಮಾರು ನಾನು ಎರಡು ಅವರ್ ಹತ್ತಿದ್ದೀನಿ ನಾನು ಆ ರೂಮಲ್ಲಿ ಇರಲ್ಲ ಅಂತ. ಹಾಗಾಗಿ ಅವರ ನೆನಪು ಇವತ್ತಿಗೂ ಕೂಡ ಎಲ್ರೂ ಕಾಡಿಸುತ್ತೆ. ಅಂಥ ಸಿನಿಮಾ ಮತ್ತೆ ಬಿಡುಗಡೆ ಆಗ್ತಾ ಇದೆಯಲ್ಲ ಅನ್ನೋದೊಂದು ಸಂತೋಷ. ನೀವೆಲ್ಲರೂ ಮತ್ತೆ ಆ ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.